ಏನಮ್ಮ ಕಾವ್ಯ, ಏನು ಮಾಡ್ತಾಯಿದ್ದೀಯ? ಕಾಣಲ್ಲ ನಿಮ್ಮ ಅತ್ತೆ ಎಲ್ಲಿಗೆ ಹೋಗೈತೆ? ಎಲ್ಲಿಗೆ ಹೋಗೈತಮ್ಮ ನಿಮ್ಮ ಅತ್ತೆ? ಯಾಕೆ ಅದೇನು ಕೊಡೋದಿದ್ರೆ ನಮ್ಮ ಕೈಗೆ ಕೊಡು. ನಮ್ಮ ಅತ್ತೆನೇ ಏನು ಕೇಳ್ತಾ ಇದೆಯಾ? ಇಲ್ದಿರೋರ್ನ ಕೇಳ್ತೀಯಲ್ಲ, ಯಾಕೆ ಬಂದಿದ್ದೆ? ನಮ್ಮ ಅತ್ತೆನೇ ಕೇಳ್ತಿದ್ಯಲ್ಲ, ಏನು ಇಸ್ಕೊಂಡು ಹೋಗಕ್ಕೆ ಬಂದಿದ್ದೆ? ಏನಿಲ್ಲ ಕಣೆ ಕಾವ್ಯ, ಸುಮ್ಮನೆ ಕೇಳಿದೆ ಕಣೆ. ಏನು ಇಸ್ಕೊಂಡು ಹೋಗೋನೆ? ಏನಾರು ಕೇಳಂಗಿದ್ರೆ ನಿನ್ನೆ ಕೇಳ್ತೀನಿ ಮತ್ತೆ ಐತೇನೋ ಅಂತಂದೇಳಿ ಕೇಳಿ ನಮ್ಮ. ಅದಕ್ಕೆ ಯಾಕೆ ನೀನು ಯಾಕೆ ಇಟ್ಟಂದು ಬೇಜಾರಾಗ್ತಿದ್ಯಾ? ಅದೇ ಬತ್ತಿದ್ದಂಗೆ ನನ್ನೇ ನೋಡ್ದಲ್ಲ, ನೋಡ್ತಿದ್ದಂಗೆನೇ ನೋಡಿ ನೀನು ನಿಮ್ಮ ಅತ್ತೆ ಎಲ್ಲಿಗೆ ಹೋಗೈತೆ ಅಂತಂದು ಕೇಳ್ದಲ್ಲ, ಅದಕ್ಕೆ ಕೇಳಿ ನಮ್ಮ. ಏನೂ ಇಲ್ಲ ಕಣೆ ಮಣ್ಣಿ, ನಮ್ಮ ಮನೆಗೆ ಸಾರು ಮಾಡೋಕ್ಕೆ ಒಂದೆರಡು ಟಮಟೆನೂ ಇರಲಿಲ್ಲ. ಅದಕ್ಕೆ ನಿಮ್ಮ ಅತ್ತಿದ್ರೆ ಒಂದೆರಡು ಇಸ್ಕೊಂಡು ಹೋಗೋಣ ಅಂತಂದೇಳಿ ಬಂದು ನಮ್ಮ. ಇದ್ರೆ ಕೊಡೆ ಕಾವ್ಯ, ಒಂದೆರಡು ಟಮಾಟೆನ ತಂದಾಗ ಕೊಡ್ತೀನಿ. ಎಲ್ಲ ಯಾ ಇಸ್ಕೊಂಡೋಗಿ ಇಸ್ಕೊಂಡೋಗಿ ನಾನು ಇಲ್ದಾಗ ಇಸ್ಕೊಂಡೋಗಿ ಇಸ್ಕೊಂಡೋಗಿ ರೂಢಿ ಆಗೈತೆ. ನನ್ನೇ ಕೇಳಿರೆ ಕೊಡಲ್ಲ ಅಂತಂದೇಳಿ ನಿಮ್ಮ ಅತ್ತೆ ಎಲ್ಲೋಗೈತೆ ಅಂತಂದೇಳಿ ಕೇಳ್ತೀಯ ಸೂಕ್ಷ್ಮೆಗೆ. ಹಾಂ, ನೀವು ಅಲೆಯ ಇಸ್ಕೊಂಡು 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 ರೂಢಿ. ನಾವು ಹೋಗ್ತೀವಿ ಬದುಕಿಗೂ ಬಾಳಿಗೂ ನಮ್ಮ ಅತ್ತೆ ಯಾವಾಗಲೂ ಮನೆ ತೆಗಿರುತ್ತೆ, ಇಸ್ಕೊಂಡೋಗಿ ನಿನ್ಗೆ ಅಲೆ ರೂಢಿ. ನೀನೇನು ಕೊಡಂಗಿದ್ದೀಯ? ಇನ್ನೂ ಕೊಡ್ತೀವಿ ಅಂತೆ. ಓ ಏನು ಮಸ್ತಾಗಿ ತರಕಾರಿ ಬತ್ತವೆ ತಾಂಬದು, ಹೋಗಿ ಬೈಸ್ಕೋಗಿ ತಗೊಂಬರೋದು, ಟೊಮೆಟೊ ಹಣ್ಣು ಮುಗ್ದವೆ ಅಂತಂದು ಹೇಳಿ ಅಂತಂದಂತೀಯ. ಹಿಂಗೆ ಯಾತೆ ಇಸ್ಕೊಂಡು ಹೋಗ್ತೀಯೇನ? ಅವರು ಕೂಟೆ ನಾವಿರೋದಿಲ್ಲ, ಎಲ್ಲ ತಂದಿಕ್ಕೋಗಿರ್ತೀವಿ, ಸೊಕ್ಕಡ ಮಾಡ್ತೀರಾ ನಿಮ್ಮಂಥವ್ರು ಇದ್ಬಿಟ್ರೆ. ಏ ಕಾವ್ಯ, ಹಂಗ್ಯಾಕಂತೀಯ? ಹಾಂ, ನಾವು ಇಸ್ಕೊಂಡೋದ್ರೆ ತಂದು ಕೊಡ್ತೀವಿ ಬದ್ಲು ಸದ್ಲುನು. ನಿಮ್ಮತ್ತೇನು ಎಂದನ ಯಾತನ ಇಲ್ದಿದ್ರೆ ನೀನು ಇಲ್ದಾಗ ಬಂದು ಇಸ್ಕೊಂಬತ್ತೈತಿ. ನಾವು ಏನು ಇಸ್ಕೊಂಡೋದ್ರೆ ನಾನು ತಂದಾಗ ಕೊಡ್ತೀನಿ. ಇದೇ ಅಲ್ಲ, ಯಾತನ ಇಸ್ಕೊಂಡು ಹೋಗ್ತೀವಿ, ಸಕ್ಕರೆ ಟೀ ಸೊಪ್ಪ ಯಾತನ. ನಾವು ನೀವು ಕೇಳಿದಾಗ ನಿಮ್ಮ ಅತ್ತೆ ಗನ್ವ ಬಂದು ಇಸ್ಕೊಂಡು ಹೋಗೈತೆ, ನೀನು ಎಂದು ಬರಲ್ಲ, ನಿಮ್ಮ ಅತ್ತೆ ಬಂದು ಇಸ್ಕೊಂಡು ಹೋಗೈತೆ, ನಾವು ಗನ್ವ ಕೊಟ್ಟಿದ್ದೀವಮ್ಮ. ನೀನು ನೋಡು ಹೆಂಗಂತೀಯ? ನಾ ಏನು ಹಂಗೇನೆ ಕೊಡೋಳಂಗೆ ಕರ್ದೆ, ಹೋಗು, ನಮ್ಮ ಮನೆಗೆ ಇಲ್ಲ, ನಮಗೆ ಸಾರು ಮಾಡೋಕ್ಕಿಲ್ಲ, ನಿನಗೆ ಇನ್ನೆಲ್ಲಿಂದ ತಂದು ಕೊಡ್ತೀವಿ. ನೀನು ಚೆನ್ನಾಗಿ ಕಟ್ಕೊಂಡ್ಬಿಟ್ಟಿದೀಯ ಅಲ್ಲೇನೆ. ನಾನು ಯಾಕೆ ಬಂದಿದೀಯ ಅಂತಂದೇಳಿ ಪಾತ್ರೆ ತೊಳೆಯವೆ ಬಿಟ್ಟು ಓಡ್ಬತ್ತೀನಿ ಇಂಥದ್ಕೆ ಇಸ್ಕೊಂಡೋಗಕ್ಕೆ ಕೊಡೋಕ್ಕೇನಲ್ಲ, ಹೋಗು. ಅಯ್ಯೋ, ನಾನು ಎಲ್ಲೆಲ್ಲ ಬಂದು ಇವಳನ್ನ ಕೇಳಿದೆ. ನಾನು ಅವ್ರ ಅತ್ತೆನೇ ಐತೆ ಅಂತಂದೇಳಿ ಬಂದೆ, ಇವಳು ಕುಟೆ ಅಂತ ಮಾತು ಕೇಳಂಗಾತು. ಅಯ್ಯೋ ಶಿವ, ನಾನು ಹಿಂಗಂದಿದ್ರೆ ಕೇಳ್ತಾನೆ ಇರಲಿಲ್ಲ. ನೋಡಿ ಹೆಂಗೆ ಮಾತಾಡ್ತಾಳೆ. ಇವಾಗಿನ ಕಾಲದ ಸೊಸೆರು ಏನು ಜೋರು ಅಂತಂದಂತೀಯ. ಮೊದಲನರು ಅತ್ತಿಗೆ ಹೆದರಿಕೆ ಮಾರು, ಹೆಂಗ ನಮ್ಮ ಅತ್ತೆ ಕೇಳಿ ಇಸ್ಕೊಂಡು ಹೋಗೊಂಬರು. ನೋಡಿ ಈಗ ಅವ್ರ ಅತ್ತೆನ ಕೇಳಿರೆ ನಮ್ಮ ಅತ್ತೆ ತಗಿನ ಯಾತೆ ಇಸ್ಕೊಂಡು ಹೋಗ್ತೀಯ ನಾವಿಲ್ದಾಗ ಅಂತಂದೇಳಿ ಬೈತಾಳೆ ನೋಡು. ಏ ನಿಂಗಕ್ಕ, ಎಲ್ಲಿಗೆ ಹೋಗಿದ್ದೆ? ಹಿಂಗೆ ಮಕ ಸಪ್ಪು ಮಾಡ್ಕೊಂಡು ನಿಂತ್ಕೊಂಡಿದೀಯ, ಅದು ಯಾಕೆ ಹಿಂಗೆ ಸಪ್ಪಾಗಿದೀಯ? ನೆಲ್ಲಿ ತಕ ನೀರಿಗೆ ಬಂದಿಲ್ಲ, ಬಿರಿಯಾನಿ ತಂದಿಲ್ಲ, ಇತ್ಲಿದ್ದ ಬತ್ತಿದೀಯ, ಯಾಕೆ ಹಿಂಗೆ ಮಕ ಸಪ್ಪು ಮಾಡ್ಕೊಂಡು ನಿಂತಿದೀಯಾ? ಏ ಯಾಕೋ ಇಲ್ಲಮ್ಮ, ಸುಮ್ಮನೆಯ ಸುಮ್ಮನೆಯ ನಿಂತ್ಕೊಂಡೆ. ಯಾಕಂತ ಹೇಳೋಣ ರೇಣುಕಮ್ಮ? ಇಲ್ಲ, ನಿನ್ನ ಮಕ ನೋಡಿರೇ ಗೊತ್ತಾಗುತ್ತೆ ಯಾರೋ ಏನೋ ಒಂದೇ ಇದ್ದಾರೆ. ಅದಕ್ಕೆ ಏನು ಮನೆಗೇನು ಗುದ್ದಾಡಿರ ಅಥವಾ ಯಾರನ್ನ ಏನೋ ಅಂದ್ರೇನಕ್ಕ? ನಿಗಕ್ಕಯ್ಯ ಹೇಳು, ಅದೇನಿದ್ರು ನಾನು ಬೇರೆ ನೀನು ಬೇರೆ, ಅದೇನಮ್ಮ ಅಂಥದ್ದು ಈ ಪಾಟಿ ಮಕ ಸಪ್ಪು ಗಿಳೆ ಬಿಟ್ಕೊಂಡು ಹಂಗೆ ಏನೋ ತಲೆ ಮೇಲೆ ಹೊತ್ಕೊಳ್ಳಂಡಳಂಗೆ ಇದ್ದೀಯ, ಏನನ್ನ ಏನಾತು? ಅಲ್ಲ ಕಣೆ ರೇಣುಕಮ್ಮ, ನಾನು ಎಲ್ಲೆಲ್ಲೋ ಹೋದೆ ಕಣೆ. ಆ ಅಲ್ಲ ಅಕ್ಕಜ್ಜಿ ಸೊಸೆ ಕಾವಿ ಅಂತಾಗೆ ಒಂದೆರಡು ಟಮಟೆ ಹಣ್ಣು ಇಸ್ಕೊಂಬರೋಣ ಅಂತ ಹೋದೆ. ನಮ್ಮ ಮನೆಗೆ ಟಮಟೆ ಹಣ್ಣು ಇರಲಿಲ್ಲ, ಮುಗ್ದಾಗ ಮುಗ್ದಿದ್ವು. ಅದಕ್ಕೆ ತೊಂದ ಕೊಡ್ತೀವಿ ಕೊಡಮ್ಮ ಅಂತಂದೇಳಿ ಕೇಳೋಣ ಅಂತಂದು ಹೋದೆ. ನಾನು ಹೋದಳು, ನಾನು ಒಂದು ಕೆಲಸ ಮಾಡಿದೆ. ಏನು ಗೊತ್ತಾ? ನಿಮ್ಮ ಅತ್ತೆ ಎಲ್ಲಿಗೆ ಹೋಗಿತ್ತಮ್ಮ ಅಂತಂದೇಳಿ ಕೇಳಿದೆ. ಇಲ್ಲ, ನಮ್ಮ ಅತ್ತೆ ಎಲ್ಲಿಗೆ ಹೋಗೈತೆ, ಯಾಕೆ ಬಂದಿದ್ದೆ ಅಂತಂದು ಅಂದ್ಲು. ಯಾಕೂ ಇಲ್ಲ ಅಂತಂದು ಅಂದೆ. ಏ ಯಾಕೂ ಇಲ್ಲ ಅಂಬದ್ಕೆ ಸುಮ್ಮನೆ ಬರಲ್ಲ ನೀನು, ಯಾಕೆ ಹೇಳಕ್ಕ ಯಾಕೆ ಹೇಳಕ್ಕ ಅಂತಂದು ಅಂದ್ಲು. ಅದಕ್ಕೆ ಕಾವ್ಯ ಒಂದೆರಡು ಟಮಟೆ ಹಣ್ಣಿದ್ರು ಕೊಡಮ್ಮ ಕೊಡ್ತೀನಿ, ನಿಮ್ಮ ಅತ್ತೆನ ಅದಕ್ಕೆ ಕೇಳಿದ್ದು ಅಂದಮ್ಮ.
ಏ ಅಕ್ಕ, ನಿನಗೆ ಯಾರ್ತಗೆ ಹೆಂಗೆ ಕೇಳಬೇಕು ಅಂತಂಬುದು ಗೊತ್ತಾಗಲ್ಲ, ಸುಮ್ಮನಿರತ್ಲಾಗತ್ತ. ಮಾತಾಡೋದು ರೀತಿ ಚೆನ್ನಾಗಿರ್ಬೇಕು, ಚೆನ್ನಾಗಿದ್ರೆ ಇಲ್ದಿದ್ರು ಮಾಡಿ ಉಂಬಕ್ಕಿಕ್ಬೇಕು ಅಂತ ಮಾತಾಡ್ಬೇಕು. ನೀನು ಹೋಗ್ತು ಹೋಗಿ ನಿಮ್ಮ ಅತ್ತೆಲ್ ಗೊತ್ತು ಅಂತಂದು ಕೇಳಿರೆ ಇನ್ನೇನು ಮಾಡ್ತಾರೆ, ಬೈದು ಕಳಿಸ್ತಾನ. ಅದಕ್ಕೆ ಬೈದವಳೆ ಮೊದಲೇ. ಇವಾಗ ಸೊಸೆರ್ ಕಾಲ ಕಣಮ್ಮ, ಅತ್ತೆರ್ ಕಾಲಲ್ಲ. ಆ ನಯಾಸ್ಗೆ ಹೋಗ್ಬೇಕು, ಇಲ್ದಿದ್ರು ಹೆಂಗೆ ಇಸ್ಕೊಂಬರ್ಬೇಕು ಹಂಗೆ ಇಸ್ಕೊಂಬರ್ಬೇಕಮ್ಮ. ಇನ್ನು ಹೆಂಗೆ ಮಾತಾಡ್ತಾರೆ? ನಾನೇನು ಅವಳೇನು ಹಂಗೆ ಹಿಂಗೆ ಅಂದೆ, ನಾನೇನು ಅಂದಿಲ್ಲಮ್ಮ. ಹಂಗೇನೆ ಏನು ಕಾವ್ಯ ಕೊಡಮ್ಮ ಕೊಡ್ತೀನಿ ಅಂತಂದು ಹೇಳಿ ಕೇಳಿನಮ್ಮ. ಅವಳು ಹಂಗೇನೆ ಹಿಂಗೆ ನಾನು ಇಲ್ದಾಗ ಇನ್ನೂ ಯಾತೆ ಇಸ್ಕೊಂಡು ಹೋಗ್ತಿದ್ದೆ, ನೀ ಏನು ಕತೆ? ಆ ಯಾತನ ಇಸ್ಕೊಂಡು ಹೋದ್ರೆ ತಂದು ಕೊಡಲ್ಲ, ಇಸ್ಕೊಂಡು ಹೋಗಕ್ಕೆ ಮಾತ್ರ ನೋಡು ನೀವು. ಆ ವಯಸ್ಸಾದರ್ತಾಗೆ ನಮ್ಮ ಮತ್ತೆ ಏನು ಹೋಗಿ ತರ್ಬೇಕಾಗೈತೆ, ನಾವು ತಂದಿಕ್ಕಿ ಅತ್ಲಾಗಿತ್ಲಾಗ ಹೋಗಿರ್ತೀವಿ, ನಿಮ್ಮಂಥವ್ರು ಇಸ್ಕೊಂಡು ಹೋಗ್ತೀರ ಅಂತಂದೇಳಿ ಯಾಕೆ ಹೋಗ್ತೀನಿ ಹೇಳಿ ರೇಣುಕಮ್ಮ ನಾನು. ಏ ನೀನು ಹಂಗೆ ಅಂತೀಯೋ, ಅವಳು ಅಂತಾಳೆಯ ಹಂಗೆ ನೀನು ಹೋಗಿ ನೋಡು ಗೊತ್ತಾಗುತ್ತೆ, ಅವಳು ಯಾರಿಗೂ ಯಾತದು ಕೊಡಲ್ಲ ಹಂಗೇನೆ. ಆ ಮಕರಿಯ ಅಂತಂದು ಅಂತಾಳೆ, ಅಯ್ಯೋ ನಂಗೇನೆ ಭಯೋ ಭಯ ಮಾಡ್ತಾಳೆ ಹೋಗ್ಬೇಕಾದ್ರೆ ನೀನು. ನಿಂಗಕ್ಕಯ್ಯ ನನ್ನ ಜೊತೆಲಿ ಬಾರಕ್ಕ, ತೋರಿಸ್ತೀನಿ ನಿನಗೆ ಬೇಕಾದ್ರೆ ಹೆಂಗೆ ಮಾತಾಡಬೇಕು ಅಂತಂದಂಬದ. ನಾನು ಇಸ್ಕೊಂಬರ್ದಿಲ್ತಿದ್ರೆ ಕೇಳು, ನಾನು ಹೆಂಗೆ ಮಾತಾಡಿ ಇಸ್ಕೊಂಬತ್ತೀನಿ ಅಂತಂದಂಬದ ನಿನಗೆ ಬರ್ಬೇಕಲ್ಲ ಮಾತಾಡೋದು. ಬಾ ಬೇಕಾದ್ರೆ ಈಗ ನನ್ನ ಜೊತೆಲಿ ಹೋಗೋಣ, ನಾನು ಹೆಂಗೆ ಮಾತಾಡ್ತೀನಿ ಅಂತಂದಂಬದ ಕೇಳಿ ನಾನು ಹೆಂಗೆ ಇಸ್ಕೊಂಬತ್ತೀನಿ ಎಂಬುದು. ಅದ್ರಾಗೆ ನಿನ್ಗೆ ಎಳ್ಳ ಕೊಡ್ತೀನಿ, ಬಾ ಹೋಗೋಣ. ಏ ಅವಳ ಅಂತಳಲ್ಲ ಬಿಡು, ಕೊಡಲ್ಲ ಬಿಡು, ನಿನ್ನಲ್ಲ ನಿಮ್ಮ ಅಪ್ಪ ಬಂದ್ರು ಕೊಡಲ್ಲ, ನಿಮ್ಮ ಅಜ್ಜಿ ತಾತ ಬಂದ್ರು ಕೊಡಲ್ಲ, ಅವಳ ಅಂತ ಸೊಸೆ ಅಲ್ಲ ಕಣಮ್ಮ, ಎಲ್ಲರಂತೆ ಅಲ್ಲ. ಈಗ ನಾನು ಇಸ್ಕೊಂಬರ್ದಿದ್ರೆ ಕೇಳು ಬಾ, ನಿನ್ನೆದುರಿಗೇನೆ ನೀನು ಅಲ್ಲಿ ನಿಂತ್ಕ ಕಾಣ್ದಳಂಗೆ ನಾನು ಇಸ್ಕೊಂಬರ್ದಿದ್ರೆ ಕೇಳು ನೀನು. ಈ ಕಡೆ ಬಾಗ್ಲು ತೆಗ್ದೈತೆ, ಯಾರು ಕಾಣೋದೇ ಇಲ್ಲ. ಎಲ್ಲಿ ಹೋಗೈತೆ? ಕಾವ್ಯನೂ ಕಾಣಲ್ಲ, ಅಜ್ಜಿನೂ ಕಾಣಲ್ಲ, ಎಲ್ಲ ಹೋಗಿರಂಗ ಇದ್ದಾರೆ. ಏನು ಬಾಗ್ಲು ತೆಗ್ದೈತೆ, ಇಲ್ಲೆಲ್ಲ ಇರ್ತಾರೆ. ಕಾವ್ಯ, ಕಾವ್ಯ ಇದೆಯಾ? ಏನು ರೇಣುಕಕ್ಕ ಹಂಗೆ ಕೂಕ್ಯಂತಿದ್ದೆ, ಯಾಕೆ ಬಂದೆ? ಏನು ಮಾಡ್ತಿದ್ ಕಾವ್ಯ? ಒತ್ತು ಮುಂಚೆ ಅಲ್ಲೇ ಅಡುಗೆ ಆತೆ, ಬಟ್ಟೆ ಒಗಿತಾ ಕುಂತಿದೀಯ, ಯಾರು ಕಾಣಲ್ಲ. ಮನೆ ತಗೆ ಬಾಗ್ಲು ತೆಗ್ದಿತ್ತಮ್ಮ. ನಾನು ಬಾಗ್ಲು ತೆಗ್ದೇ ಐತಲ್ಲ, ನಾಯಿ ಪಾಯಿ ಹೋದ್ರೆ ಯಾರು ನೋಡೋರು ಅಂತಂದು ಅಂದ್ಕೊಂಡೆಮ್ಮ. ನೀನು ಬ ಬಟ್ಟೆ ಒಗಿತಿದ್ದೆ, ಪಾತ್ರೆ ತೊಳಿತಿದ್ದ ಐದೀಯ? ನಾನು ಕಾಣ್ಲಿಲ್ಲದಕ್ಕೆ ಕೂಕ್ಯಂತಿದ್ದೀನಿ ಇಲ್ಲೇ ಹೊರಗೆ ನಿಂತ್ಕೊಂಡು. ಇನ್ನೊಂದು ಎರಡು ಪಾತ್ರೆ ತೊಳೆಯವಿದ್ವು ಕಣಕ್ಕ, ಬಾ ಕುತ್ಕ. ಯಾಕೆ ಬಂದೆ ಕ? ನಾನು ಇನ್ನೊಂದು ಎರಡು ಪಾತ್ರೆ ತೊಳೆಯವಿದ್ವು, ತೊಳ್ಕೊಂಡು ಬರೋಣ ಅಂತಂದೇಳಿ ಹೋದೆ. ನಮ್ಮ ಅತ್ತೆ ಇಲ್ಲ, ಎಲ್ಲ ಹೋಗೈತೆ, ಬಾ ಕುತ್ಕ ಬಾ. ನೋಡಿ ತಾಯಿ, ಒತ್ತು ಮುಂಚೆ ಪಾತ್ರೆ ಬಟ್ಟೆ ಹೆಂಗೆ ತೊಳಿತೀಯ, ಹೆಂಗೆ ಮಾಡ್ತೀಯ? ನಿಮ್ಮ ಅತ್ತೆನೊಂದು ಈಟು ಬಿಟ್ಕೊಡಲ್ಲ, ಹಂಗೆ ಮಾಡ್ತೀಯಮ್ಮ. ಬದುಕಿದ್ರೆ ಅರ್ಧ ನುಂಗ್ತೀಯ, ಅಯ್ಯೋ ನಮ್ಮ ಕೈಲಾಗಲ್ಲಮ್ಮ, ಹಂಗೆ ಮಾಡ್ತೀಯ ನೀನು. ಏನು ಮಾಡೋಣಕ್ಕ, ಮಾಡ್ಬೇಕಲ್ಲಕ್ಕ, ಅವ್ರು ವಯಸ್ಸಾದಾರ, ಅವ್ರ ಕೈಲಿ ಆಗಲೇನಿಲ್ಲ ಅಂತಂದೇಳಿ ಹೊತ್ತು ಮುಂಚೆ ಅಡುಗೆ ಮಾಡಿಕ್ಕಿ ನಾನು ಪಾತ್ರೆನೇ ತೊಳೆದಿಕ್ಕಿ ಅಲೇನೆ ಬಟ್ಟೆನೂ ಎಲ್ಲ ಒಗ್ದಾಕ್ತೆ ಕಣಕ್ಕ. ನಾಳೆಕಿನ್ನ ಯಾವುದು ಬದುಕಿರುತ್ತಾ ಮಾಡೋಣ ಅಂತಂದೇಳಿ ಕುಕ ಬಾ, ಅಪರೂಪಕ್ಕೆ ಬಂದೆ ಬಾ. ಯಾಕೆ ಬಂದಿದ್ದಕ್ಕ ಇತ್ಲಾಗಿ? ಏ ಕುತ್ಕೊಬಂಗಿಲ್ಲ ಕಣ್ಕವ್ಯ, ನನಗೂ ಬದುಕಿತ್ತು, ಸುಮ್ಮನೆ ಬಂದಮ್ಮ. ಏನು ಅಡುಗೆ ಮಾಡಿದ್ದೆ ಉಂಡ್ರೆ ನಾಳೆನೆ ಊಟ ಮಾಡಿ ಯಾರು ಕಾಣಲ್ಲ, ನಿಮ್ಮ ಮನೆಯವರು, ನಿಮ್ಮ ಅತ್ತೆ, ನಿಮ್ಮ ಹುಡುಗರು ಯಾರು ಕಾಣಲ್ಲಮ್ಮ. ಏನು ಇವತ್ತೇನು ಬದುಕಿಲ್ವೇನು? ಓಟು ಬಟ್ಟೆ ಕಸ ಮೊಸರು ಎಲ್ಲ ಇಕ್ಕೊಂಡಿದೀಯ? ಏ ಇಲ್ಲ ಕಣಕ್ಕ, ಇವತ್ತು ಯಾತು ಮಾಡೋಕೆ ಹೋಗ್ಲಿಲ್ಲ, ಇದನ್ನೆಲ್ಲ ಮುಗಿಸ್ಕೊಂಡು ಆಮೇಲಿಂದ ನಾಳೆಯಿಂದ ಹೋಗೋಕ್ಕಾಗುತ್ತೆ. ಒಂಚೂರು ಮನೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಅಂತಂದೇಳಿ ಇವತ್ತು ಎಲ್ಲಿಗೂ ಹೋಗಿಲ್ಲ, ಮನೆ ತಾಗೆ ಇದ್ದೀನಿ, ಬಾ ಕುಕ.
ಏ ನಾನು ಇತ್ಲಾಗೆ ಟಮಾಟೆ ಹಣ್ಣರು ಬಂದ್ರೇನ ಇಲ್ಲಿದ್ರೆ ಅವ್ರ ಅಂಗಡಿಗೆ, ರಂಗನಾಥನ ಅಂಗಡಿಯಾಗ ಇಲ್ಲ ಇವು ಇನ್ನು ಆ ದೇವೇಂದ್ರಪ್ಪರ ಅಂಗಡಿಯಾಗ ಎಲ್ಲನ ಇದ್ದರೆ ತಾಂಡು ಹೋಗೋಣ ಅಂತಂದೇಳಿ ಬಂದಮ್ಮ. ಕಾಣಲಿಲ್ಲ ಇಲ್ಲ ಯಾರನ್ನು. ಕೂಕೆ ಮುಂದ್ರು ಅತ್ಲಿದ್ದನ ನಾನು ಹಂಗೆ ಅಂದ್ಕೊಂಡು ಬಂದೆ. ಏ ಯಾರು ಹೇಳಿರಕ್ಕ ಎದ್ದಾಗಿದ್ದಟ್ಟಿ ಯಾರು ಬಂದೇ ಇಲ್ಲ, ಅಂಗಡಿ ಮನೆಗೂ ಇಲ್ಲ ಹೇಳು. ಆ, ಬಾ, ನಾ ನಮ್ಮ ಮನೆಗೆ ಇದ್ದರೆ ನೋಡ್ತೀನಿ. ಏ ಇಲ್ಲ ಬಿಡಮ್ಮ, ನೀವು ದುಡ್ಡು ಕೊಟ್ಟು ತಂದಿರ್ತೀರ. ಆ, ಪಾಪ ನಾನು ಪುಕ್ಷಟೆ ಕೇಳಿ ಇಸ್ಕೊಂಡು ಹೋಗೋದು ಹೆಂಗಮ್ಮ? ಆ, ಬಂದಿದ್ರೆ ತಗೊಂಡೋಗೋಣ ಅಂತಂದೇಳಿ ಬಂದೆ ಬಿಡು. ಪಾಪ ನೀವು ನಿಮಗೆ ಸಾರಿ ಸರಿಯಾಗಿ ಇಕ್ಕೊಂಡಿರ್ತೀರಿ, ಅದಕ್ಕೆ ಚೆಕ್ತೀರ ಹೇಳು. ಏ ಇಲ್ಲ ಕಣಕ್ಕ, ಐದ ಬಾ, ಅದ್ರಾಗೆ ಒಂದೆರಡ ಕೊಡ್ತೀನಿ. ನಮ್ಮ ಅಯ್ಯಪ್ಪ ತಂದಿತ್ತು ಮೊನ್ನೆ ಶನಿವಾರ ದಿವಸ ತಂದಿತ್ತು, ಐದವೆ ಕೊಡ್ತೀನಿ ಬಾ, ಒಂದೆರಡು ತಗೊಂಡೋಗು. ಪಾಪ ಏನು ನಿಂತಾಗೆ ಇಲ್ದಿದ್ರೆ ನಾವೆಂದ ಇಸ್ಕೊಂಬರೋದಿಲ್ವೇ? ಬಾರಕ್ಕ, ಅದಕ್ಕಿನ್ನೇನು ಹುಡುಕಿಯೋಣ ಅಲ್ಗಾನ ಹೋಗ್ತೀಯ? ಯಮ್ಮ ಯಮ್ಮ, ಈ ರೇಣುಕಮ್ಮ ಹೆಂಗೆ ಮಾತಾಡ್ತಾಳೆ ತಾಯಿ, ಇಲ್ದಿದ್ರೆ ಮಾಡಿ ಉಂಬಕ್ಕಿಕ್ಬೇಕು ಹಂಗೆ ಮಾತಾಡ್ತಾಳೆ. ನಮ್ಗೆ ಹಂಗೆ ಮಾತಾಡೋದು ಬರಲ್ಲ, ನಾವು ಇದ್ದಿದ್ದಂಗೆ ಸಾರ್ತೀವಿ ನೋಡು. ಇಲ್ದಿದ್ರೂ ಬಿಡು, ನಾನು ಅಲ್ಲಿ ಟಮಾಟೆ ಹಣ್ಣಿಗೆ ಅಂಗಡಿಗೆ ಬಂದಿದ್ದೆ, ಟಮಾಟೆ ಹಣ್ಣವ್ರು ಬಂದಿದ್ರು ಅಂತಂದೇಳಿ ಹೇಳ್ತಾಳೆ. ನಮಗೆ ನೇರವಾಗಿ ಕೊಡು ಒಂದೆರಡು ಟಮಾಟೆ ಹಣ್ಣು ಅಂತಂದೇಳಿ ಕೇಳಲ್ಲ. ಹಿಂಗೆ ಮಾತಾಡೋದು ನಮಗೆಲ್ಲಿ ಬಂದಾತು? ಅವಳೇ ಸರಿ, ರೇಣುಕಮ್ಮನೇ ಸರಿ. ಅವಳಲ್ಲೇ ಚೆನ್ನಾಗಿ ರೂಢಿ, ಅವ್ರ ಇರ್ತಾಗ ಇಸ್ಕೊಂಬಂದು ಉಂಡು ರೂಢಿ. ಅವಳಂಗೆ ಮಾತಾಡೋದು ನಮಗೆ ಬರಲ್ಲ. ಯಮ್ಮ ಯಮ್ಮ ಯಮ್ಮ, ಬಾಯಿ ಮ್ಯಾಗ ಕೈ ಇಕ್ಕೆಬೇಕು ಹಂಗೆ ಮಾತಾಡ್ತಾಳೆ. ಯಾಕ ತಡಿ, ಒಂದು ಎರಡು ತಾಂಬತ್ತೀನಿ, ಒಳಗೆ ಹೋಗಿ ತಾಂಬಂದು ಕೊಡ್ತೀನಿ ತಡಿ, ನೀ ಇರು, ಹೋಗ್ಬೇಡ. ಹಿಂಗೆ ಕಾವ್ಯಕ್ಕೆ ಉಬ್ಬೆತ್ತಿಕ್ತಿಲ್ದಿದ್ರೆ ಎಲ್ಲಿ ಟಮಾಟೆ ಹಣ್ಣು ಉದುರ್ಸೋದು? ನಾನೆಲ್ಲಿ ಟಮಾಟೆ ಹಣ್ಣು ನೋಡಿಕೆ ಬಂದಿದ್ದೆ ನೋಡು. ಆಗ ಒಂದಿಟ್ಟು ಅವ್ರ ಬಗ್ಗೆ ಒಳ್ಳೇದ ಮಾತಾಡಬೇಕು. ಅವರು ಏನಾನ ಮಾಡ್ಕೊಂಡಿರ್ಲಿ ಹೇಳು, ಏನಂತೆ ನಮಗೆ ಒಂದೆರಡು ಟಮಾಟೆ ಹಣ್ಣು ಕೊಡತಕ್ಕ ಒಂದೆರಡು ಮಾತಾಡಬೇಕು. ಹಂಗೆ ಮಾತಾಡಿ ಇಸ್ಕೊಂಡು ಹೋಗಿ ಉಂಬದ ಕಲ್ತ್ಕೋಬೇಕು. ಇರೋಂಥವ್ರು ಒಂದು ನಾಲ್ಕು ಮಾತಾಡ್ತಾರೆ, ನಾವು ಅವ್ರನ್ನ ಹೊಗಳ್ತಾ ಇದ್ದರೆ ಅವ್ರಿಗೆ ಹಂಗೇನೆ ಒಂಥರ ಸಿರಿಯಾದಂಗೆ ಆಗಿಬಿಡುತ್ತೆ. ಇಲ್ದಿದ್ರು ತಂದು ಕೊಡ್ತಾರೆ. ಅದು ಬಿಟ್ಬಿಟ್ಟು ಆ, ನೇರವಾಗಿ ನನಗೆ ಟಮಾಟೆ ಹಣ್ಣು ಕೊಡು ನಿಮ್ಮ ಅತ್ತೆಲ್ ಗೊತ್ತು ಅಂತಂದಂದರೆ ಕೊಟ್ಟನ ಕೊಟ್ಟಾರೆ. ಅಯ್ಯೋ, ನಾನು ಇದ್ದು ಕೊಟ್ಟು ನನ್ನ ಏನು ಲೆಕ್ಕನೇ ಇಲ್ಲ, ಆ, ನಮ್ಮ ಅತ್ತಿದ್ರೆ ಮಾತ್ರ ಲೆಕ್ಕ ಅಂತಂದೇಳಿ ಅವ್ರಿಗೆ ಸದರ್ಕ್ ಬತ್ತೈತಿ ನೋಡು. ಈಗ ಹಿಂಗೊಂದು ಎರಡು ಒಳ್ಳೆ ಮಾತಾಡ್ಬಿಟ್ರೆ ಇಲ್ದಿದ್ರು ನೋಡು ಕಾವ್ಯನ ಹೋಗಿ ಒಳಗೆ ಹೋಗಿ ಬೇಡ ಬಿಡಮ್ಮ ಅಂತಂದಂದ್ರು ಕೇಳಂಗಿಲ್ಲ. ಯಾಕೆ ತಡಿಯಕ್ಕೆ ಅದ್ರಾಗೆ ಒಂದೆರಡು ತಂದು ಕೊಡ್ತೀನಿ ಅಂತಂದೇಳಿ ಈಗ ಹಿಂಗೆ ಮಾತಾಡಮ್ಮ ಅಂತಂದಂದ್ರೆ ನಿಂಗಮ್ಮ ಕೊಡಲಿಲ್ಲ ಅಂತಂದೇಳಿ ಹಿಂದಕ್ಕೆ ಬಂದವಳೆ. ತಡಿ, ಅದ್ರಾಗೆ ಅವಳೆ ಎರಡು ಕೊಟ್ಟು ನಾನು ಎರಡು ತಗೊಂಡೋಗ್ತೀನಿ. ರೇಣುಕಕ್ಕ ಸಾಕಾಗ್ತವೆ, ಸಾಕಾಗಿಲ್ಲ ಅಂದ್ರೆ ಇನ್ನೊಂದೆರಡು ತಂದು ಕೊಡ್ತೀನಿ. ಒಂದು ಎರಡಿದ್ದು ನಮ್ಗೊಂದೆರಡು ಉಳಿಸ್ಕೊಂಡು ನಿನ್ಗೊಂದೆರಡು ತಂದು ಕೊಟ್ಟಿದ್ದೀನಿ, ಆ, ಸಾಕಾಗ್ತವೆ. ಏ ಸಾಕು ಬಿಡೆ ಕಾವ್ಯ, ಆ, ಈಗ ದುಡ್ಡಿಗೆ ತಂದವ ಯಾರು ಕೊಡ್ತಾರೆ? ನೀನು ಪುಕ್ಷಟೇನೆ. ಆ, ಬಿಡು ಸಾಕು ಸದ್ಯಕ್ಕೆ. ನಾಳೆಕ ಪಾಳಿಕ ಯಾರಾನ ಬರ್ತಾರೆ, ತಾಂತೀನಿ. ತಾಂಡಾಗ ಬೇಕಾದ್ರೆ ನಿನಗೆ ತಂದು ಕೊಡ್ತೀನಿ ಹೇಳು. ಏ ಬಿಡಕತ್ತ, ಅವೆಲ್ಲ ಏನು ತಂದು ಕೊಡಕ್ಕೆ ಹೋಗ್ಬೇಡ. ಅವೇನು ಆ, ಏನು ಯಾರಾನ ಬಂದರೆ ನಾನೆಲ್ಲ ತಾಂತೀನಿ, ಏನು ತಂದು ಕೊಟ್ಬೇಡ ಬಿಡು. ಯಮ್ಮ ಯಮ್ಮ, ಇವಳು ರೇಣುಕಮ್ಮ ಒಂದು ಮಾತು ಕಂಡವಳೆ ಅಂದರೆ ಯಾಕೆ ಹೇಳ್ತೀಯ? ಬಂದಿರೋದೇನೆ ಪುಕ್ಷಟೆ ಇಸ್ಕೊಂಡು ಹೋಗೋಕ್ಕೆ. ಹೇಳೋದು ನೋಡಿರಿ ಹೆಂಗೆ ಹೇಳ್ತಾಳೆ ಅನ್ಬೇಡಮ್ಮ. ಅಯ್ಯ, ನಮ್ಗೆಲ್ಲಿ ಬಂದತಿ ಈ ಬುದ್ಧಿ? ಯಾಕ ನನ್ನೊಂದೆರಡು ಬಟ್ಟೆ ಒಗೆ ಒಯ್ದವೆ, ಹೋಗ್ತೀನಿ ಬಟ್ಟೆ ಒಗೆಯಕ್ಕೆ ಹೋಗು ತಗೊಂಡು. ಓ, ಈಗ ನನಗೂ ಒತ್ತೋಗುತ್ತೆ ನೋಡಿ. ಯಾಕ ನಿಂಗಮ್ಮ, ನಾನು ಇಸ್ಕೊಂಬನ್ನೇ ಇಲ್ಲ ನೋಡು. ಇದ್ರಾಗೇನೆ ನೀನು ಹೇಳ್ತಕ ನಾನು ಹೇಳ್ತಾ ನಾನು ಹೇಳಿಲ್ವೇ? ನಿನ್ನಂಗೆ ಆಗ್ಬಿಟ್ರೆ ಏನಿಲ್ಲ. ಇದ್ಕಿದ್ದಂಗೆ ಮೂರನೇ ತಾಳಕ್ಕೆ ಹೋದ್ರೆ ಕೊಡ್ತಾರೇನೆ? ಒಂದೆರಡು ಒಳ್ಳೆವ ಮಾತಾಡ್ಬೇಕು ಅವ್ರ ಬಗ್ಗೆ, ಇಸ್ಕೊಂಬರ್ಬೇಕು ಅಂತಂದು ಮಂಗಿದ್ರಿ. ನಿನ್ನಂಗೆ ಹೆಂಗೆ ಬತ್ತಿದಂಗೆ ನಿಮ್ಮ ಅತ್ತೆ ಗೊತ್ತು ಒಂದೆರಡು ಟಮಾಟೆ ಹಣ್ಣು ಕೊಡು ಅಂತಂದು ಬಂದರೆ ಕೊಡ್ತಾರೇನೆ ಅವರು? ಆ ಫಸ್ಟ್ ಅವ್ರನ್ನ ಹೊಗಳ್ಬೇಕು. ಸರಿ ಬಿಡ್ಕಂತ ನನ್ನ ತಾಯಿ, ನಿನ್ನಂಗೆ ಮಾತಾಡೋದು ನಮಗೆ ಬರಲ್ಲ ಬಿಡು. ನೀನು ಎಲ್ಲೋದ್ರ ಗೆದ್ದು ಬತ್ತೀಯ ಬಿಡು. ನಾವು ಏನಿದ್ರು ಏ ಹೋಗ್ತಿದ್ದಂಗೆನೆ ನಾವು ಯಾತದು ಮಾತಾಡೋಕ್ಕೋಗಲ್ಲ, ನಾವು ನೇರವಾಗಿರ್ತೀವಿ. ನಿನ್ನಂಗೆ ಮಾತಾಡಲ್ಲ ಬಿಡು ತಾಯಿ, ನೀನೆಲ್ಲ ಚೆನ್ನಾಗಿ ಕಂಡಿದ್ದೀಯ. ಇಸ್ಕೊಂಡು ಬರೋದು ಅಂತಂದಂದ್ರೆ ನಿನ್ನೆ ಕಳಿಸ್ಬೇಕು, ಇಲ್ದಿದ್ರೆ ಮಾಡಿಕ್ಬೇಕು ಅಯ್ಯಮ್ಮ. ಚೆನ್ನಾವತ್ತು ಇಲ್ಲೇ ನಿಂತ್ಕೊಂಡು ಕೇಳಿನೆಲ್ಲ ತಾಯಿ ನಿನ್ನ ಮಾತಾ. ಅಬ್ಬಬ್ಬಬ್ಬಬ್ಬ, ಅಲ್ಲಿದ್ದ ನೋಡಿರೇ ಕಾವಿನ ತೆಗಿಸ್ಕೊಂಬತ್ತೀನಿ ಅಂತ ಬಂದಿದೀಯ, ಇಲ್ಲಿ ನೋಡಿರೇ ನಾನು ಟೊಮೆಟೊ ಹಣ್ಣು ಬಂದರು ಅದಕ್ಕೆ ಹುಡುಕಿ ಬಂದಿದ್ದೀನಿ ಅಂತ ಹೇಳ್ತೀಯ. ನಿನ್ನಂಗೆ ನಮ್ಗೆ ಎಲ್ಲಿ ಬರೋಣಮ್ಮ ಮಾತಾಡೋದು? ನಿನ್ನಂಗೆ ಆಗ್ಬಿಟ್ರೆ ನಾವು ಜೀವನ ಮಾಡ್ದಂಗೆ ಇರೋಂಥರ್ತಾಗ ಇಸ್ಕೊಂಬಂದು ಜೀವನ ಮಾಡ್ದಂಗೆನೆ. ಹಿಂಗಾದ್ರೆ ಆಗಲ್ಲ ಯಾಕೋ. ಒಳ್ಳೆ ಬಾಯ್ ಮಾತಾಡೋದು ಕಲ್ತ್ಕೋಬೇಕು, ಇಸ್ಕೊಂಬರೋ ರೀತಿ ಗೊತ್ತಿರಬೇಕು. ನೋಡ್ದಲ್ಲ ಯಾತಗನ ಯಾತನ ಇಸ್ಕೊಂಬರ್ಬೇಕು ಅಂತಂದ್ರೆ ಸುಮ್ಮನೆ ಕೊಡ್ತಾರೆ ಅವರು? ಸುಮ್ಮನೆ ಕೊಡಲ್ಲ ಅವರು. ಈಗಿನ ಕಾಲ ಸೊಸೆರ ಕಾಲ, ಅತ್ತೆರ ಕಾಲ ಅಲ್ಲ. ಅತ್ತೆ ಸೊಸೆ ಇಬ್ಬರು ಇರ್ಲಿಲ್ಲಮ್ಮ, ನಾನು ಇಸ್ಕೊಂಬತ್ತೀನಿ. ಅವ ಯಮ್ಮನೂ ಅಷ್ಟೇ, ಅವ್ರ ಅತ್ತೆ ಆ, ಕೊಡುತ್ತೆ. ನಾನು ಬಂದರೆ ಇಲ್ಲ ಅಂತಂದಂಬ ಸಲ್ಲಿಲ್ಲ. ನೀನು ಹಿಂಗೆ ಹಂಗೆ ಮಕ ಎಳೆ ಬಿಡ್ಕೊಂಡು ಬಂದಿದ್ಯಪ್ಪ, ಇದ್ರಾಗೆ ಎರಡು ತಾಂಡಾಗಿ ಸಾರು ಮಾಡು, ನನಗೆರಡು ನಿನ್ಗೆರಡು ಆಗ್ತವೆ. ನಾನು ಹೇಳಿಲ್ವೇ? ಈಗ ಹಿಂಗೆ ಮಾತಾಡೋದ ಕಲ್ತ್ಕ ಅಂತಂದೇಳಿ. ನೋಡಿದ್ರಲ್ಲ ವೀಕ್ಷಕರೇ, ನಾ ಈ ಸ್ಟೋರಿನ ನಮ್ಮ ಒಳ್ಳೆಗೆ ಹೆಂಗಿರುತ್ತೆ ಅಂತಂದೇಳಿ. ಒಬ್ರು ತೆಗೇನಾರು ಇಸ್ಕೊಂಬರ್ಬೇಕು ಅಂತಂದ್ರೆ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಮಾತಾಡಬೇಕಾಗುತ್ತೆ ಅಂತಂದೇಳಿ. ನಮ್ಮಂಥ ಬಡವರು ಜೀವನ ಮಾಡ್ಬೇಕಂದ್ರೆ ಎರಡು ಒಳ್ಳೆ ಮಾತಾಡಿದ್ರೆ ಮಾತ್ರ ನಡೀತೈತೆ, ಇಲ್ದಿದ್ರೆ ಯಾವುದು ನಡೆಯೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.